ಮಕ್ಕಳು ಬರಂಗಿಲ್ಲ, ಸಂಬಂಧಿಕರು ಅನ್ನೋದು ಯಾರ್ಯಾರಿಲ್ಲ, ನಾವೊಬ್ಬರೇ.
ಹೌದು.
ಬರುವಾಗ ಬತ್ತಲ್ಲ, ಹೋಗುವಾಗ ಬತ್ತಲ್ಲ ನನಗೆ.
ಕರೆಕ್ಟ್.
ಏನಪ್ಪ, ಸಣ್ಣ ವೃದ್ಧ ಕಟ್ಸಿದ್ರೆ ಕಿಟಿ ಏನು ಮಾಡ್ತಾನೆ, ಯಾಕೆ ಬಿಡ್ತಂತಾರೆ.
ಅಂತಾರೆ ಅಂತಾರೆ.
ಏನಪ್ಪ, ನೀ ಎಷ್ಟು ಜನ ಕಳ್ಸಿರಿ ಅಲ್ಲಪ್ಪ?
ಸಂಬಂಧ ಇಲ್ಲ.
ಹಾಂ, ನಾಲ್ಕು ತೂಕ ಬಂಗಾರಲಿ ತೆಕ್ಕ 10,000 ಬರ್ತಂತ.
ಬರಲ್ಲ, ಕೊಯ್ದಾರ ಕೊಯ್ತಾರೆ.
ಅಲ್ಲ, ಬಲಕ್ಕೆ ಬಳಸೋದಕ್ಕೆ ಹೋಗಿ ಮಾಡ್ತಲ್ಲ ಅಷ್ಟೇ. ಎಂಥವ್ರು ನಾವು ಏನಪ್ಪ, ಏನು ಮಾಡೋಕ್ಕಿಲ್ಲ ತಗೊಂಡು. ಅದಕ್ಕೆ ಗುರು ಸೇವೆ ಒಳಗೆ ಯಾವ ಮನುಷ್ಯ ಇರ್ತಾನ, ಗುರುವಿಗೆ ದಾನ ಯಾರು ಮಾಡ್ತಾರ, ಗುರು ಸೇವೆಗೆ ದಾನ ಹೆಂಗೆ ಮಾಡ್ತಾರಪ್ಪ ಏನಪ್ಪ? ಒಟ್ಟು ದಾನ ಯಾಕೆ ಮಾಡ್ಬೇಕಪ್ಪ ಅಂತಂದ್ರಪ್ಪ, ಅದು ನಾವು ಕೊಡೋದಲ್ಲ, ಆತ ಕೊಟ್ಟದ್ದೇ.
ಆತ ಕೊಟ್ಟಿದ್ದಲ್ಲಪ್ಪ, ಆತನೇ ಕೊಡತ್ತೆ, ನಾವೇನು ಕೊಡ
ಅಲ್ಲಪ್ಪ, ನಾವು ಕೊಡೋದು ನಮ್ಮ ತಗ ಐತೆ ಅಲ್ಲಪ್ಪ. ಆತ ಕೊಟ್ಟದ್ದು ಏನಪ್ಪ, ಸಾಲ ಮಾಡಿ ಕೊಟ್ಟು ಗೊತ್ತಿಲ್ಲ, ಆತ ಕೊಟ್ಟದ್ದು.
ಏನಿಲ್ಲ. ಕೊಟ್ಟದ್ರೆ ನಾವು ಮನಸ್ಸು ಕೊಡ್ಬೇಕು. ಆತ ಕೊಟ್ಟಿದ್ದು. ಸಾಲ ಕೊಟ್ರೆ ಆತನೇಪ್ಪ, ಗಳಿಕೆ ಮಾಡಿದ್ರೆ ಆತನೇ ಮಾಡ್ತಾರೆ.
ಏನಪ್ಪ, ಅದೇ ಈಗ ಪರಿಪಾಲನೆ ಮಾಡ್ಬೇಕಾದ್ರೆ ಏನಪ್ಪ, ಗುರು ಸೇವೆ ಭಾಳ ದೊಡ್ಡದೈತಪ್ಪ.
ದೊಡ್ಡದೈತಿ.
ಏನಪ್ಪ, ಸಿಗಲ್ಲ ಆಯ್ತು, ಈ ಜನ್ಮ ಕಡೆ ಜನ್ಮ ನನ್ನಪ್ಪ.
ಹೌದು.
ಕಡೆ ಜನ್ಮ ನೋಡ, ಸಮಾಧಿನ ನೀರು ಬರ್ತಂದ ಮೇಲೆ ಹೆಂಗೆ ಪಡ್ಕೊಂಡಿದ್ದಾನೆ ಲೆಕ್ಕ ಹಾಕಪ್ಪ.
ಹೆಂಗೆ ಪಡ್ಕೊಂಡು?
ಮೈಸೂರು ಅಂತ ಆತ.
ಹ್ಞೂ.
ಅದೇನಂತಪ್ಪ, ಅದು ನಮ್ಮ ಭಾರತ ತಾತ, ನಮ್ಮ ತಾತ, ನಮ್ಮ ಭಾರತ ತಾತ, ನಮ್ಮ ಭಾರತ ತಾತ, ನಮ್ಮ ಭಾರತ ದೇಶದಾಗ ಬೀದಂತ ಅದು ಶಿಶಿ ಮಗ, ಶಿಶಿ ಮಗ ಆತ. ಅವಾಗ ಅದು ತುಫಾನ್ ಅಂದರೆ, ತುಫಾನ್ ಅಂದ್ರೆ ತುಫಾನ್ ಬರ್ತಲ್ಲ.
ಬರ್ತಲ್ಲ, ಹೌದು.
ಹಾಂ, ನೆರಾವಳಿ ಬರ್ತಲ್ಲ.
ನೆರಾವಳಿ.
ನೆರಾವಳಿ ಅದು ಅಲ್ಲಿ ನೆರಾವಳಿ ಆ ಕಡೆ ಬಂದ್ಬಿಟ್ಟಿದೆ ಅಂತ. ಅರ್ಧ ದೇಶ ಬಂದ್ಬಿಟ್ಟದಪ್ಪ ಅಲ್ಲಿ. ಅಲ್ಲಿ ಜನ ಇರಾಕಿನ ಜನಪ್ಪ ಬಂದು ಹತ್ತು ಅರ್ಧ ಬಿಟ್ಟದ, ಆ ಕಡೆ ನೀರು ಬಂದ್ಬಿಟ್ಟದ, ಎಲ್ಲ ಸೆನಪ ಆಗ್ತಪ್ಪ.
ಹ್ಞೂ ಹ್ಞೂ ಹ್ಞೂ
ನೀರು ಮತ್ತು ಫುಲ್ ಆಗಿಬಿಟ್ಟದ, ಮತ್ತು ಬರ್ತದೆ ನೀರು ಬಂದ್ಬಿಟ್ಟ ಅರ್ಧಕ್ಕೆ. ಮತ್ತು ಹಂಗೆ ಅವಾಗ ಈಗ ನಮ್ಮ ಭಾರತ ದೇಶಕ್ಕೆ ಇದ್ದಂತ ಅದಕ್ಕೆ ಏನಪ್ಪ, ಮತ್ತೆ ಅಲ್ಲಿ ಬೆಂಕಿ ಬರ್ತಾ ಅಂತ ನಿಮಿಷ ಅಲ್ಲಿ ಅಂತ. ಮತ್ತೆ ನಪ್ಪಣಿ ನಾನು ಅಪ್ಪಣೆ ಕೊಟ್ಟು ನಿಮಿಷ ಏ ಹೋಗು, ನಿಂತ ಹೋಗು ಅಂತ ಇವತ್ತಿಗೆ ಬಸ್ ಸ್ಟಾಪ್ ಅಲ್ಲಿಗಿಂತ ಅವನು ಹತ್ತಿರ ಬಂದಿಲ್ಲ ಮುಂದಕ್ಕೆ. ಆ ಕಾಲದ ಈ ಕಾಲ ಬಂದಿಲ್ಲ.
ವಚನ ತಾಮ.
ಏನಪ್ಪ, ನಮ್ಮ ಭಾರತ ದೇಶ
ಎಂಥ
ಅವರೇ ಭಾರತ ದೇಶದ ಜನಪ್ಪ ತಂದ್ರು.
ಎಂತೆಂಥ ಶರಣರು ಇದಾರೆ, ದುಡಿದಾರಪ್ಪ.
ಒಬ್ಬ ರಾಜನ ಕೈಯಾಗ ಕೆಲಸ ಮಾಡ್ತಂತೆ ಅದ. ಅಂದರೆ ಈಗ ಅವಾಗ ಹೆಂಗೆ ಹೆಂಗಂದ್ರಪ್ಪ, ಒಬ್ಬ ಭಾಳ ಮಗಳ ಕುಡಿ ಕಿಂಡ್ಕಂತಾರಪ್ಪ ಅವ್ರು.
ಹ್ಞೂ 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 ಸಂಬಳ, ಹ್ಞೂ.
ಸಂಬಳ ಇಟ್ಕೋಬೇಕಾರೆ ನೋಡಿ ಚಾಯ್ಸ್ ಮಾಡಿ ಕೆಲಸ ಮಾಡ್ತಾನ ಇಲ್ಲ, ಇವ ತಲೆ ತಿರ್ಗಾಡೋನು ಹೆಂಗೆ ಕೆಲಸ ಮಾಡ್ತಾನೆ ಮಾಡಿಸಿ ನೋಡಿ ಅವಾಗ ಇಟ್ಕೊಂತಾರಪ್ಪ. ನಾವು ಏ ಚಲೋ ಮಾಡ್ತಾನಪ್ಪ ಅಂದ್ರೆ ಅವಾಗ ಅದನ್ನ ಸಂಬಳ ಇಟ್ಕೊಂತಾರೆ. ಅದ್ರಂಗಲ್ಲಿ ಅದನ್ನ ಇಟ್ಕೊಂಡ್ರಪ್ಪ. ಇಟ್ಕೊಂಡಾಗ ಅದೊಂದು.